ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಬನ್ನಿ ನಮ್ಮ ಗುಂಡಾಪುರ ಜಾತ್ರೆಗೆ ಹೋಗೋಣ. ಇಲ್ಲಿದೆ ಜಾತ್ರಾ ಮಹೋತ್ಸವದ ಸಂಪೂರ್ಣ ವಿವರ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಗುಂಡಾಪುರ. ಸುತ್ತಲೂ ಹಚ್ಚ ಹಸಿರು ಸುಂದರವಾದ ವಾತಾವರಣ. ಇದುವೇ ಕರಗದ ಮನೆ. ದೇವಸ್ಥಾನದ ಸುತ್ತಲೂ ಅದ್ಭುತವಾದ ಮೂರ್ತಿಗಳನ್ನು ಚಿತ್ರಿಸಲಾಗಿದೆ. ನೋಡಲು ತುಂಬ ಕಣ್ಣಿಗೆ ಅದ್ಭುತ, ಅದು ಆದರೂ ಸಂತೋಷ. ಇದು ಊರಿನ ಮಧ್ಯಭಾಗದಲ್ಲಿದ್ದು ಇದರ ಚಿತ್ರಕಲೆ ಎಲ್ಲರ ಮನಸ್ಸನ್ನು ಗೆಲ್ಲುತ್ತದೆ, ಎಲ್ಲರ ಮನಸ್ಸನ್ನು ಅಚ್ಚರಿಗೊಳಿಸುತ್ತದೆ. ತಮ್ಮ ತಮ್ಮ ಹರಕೆಗಳನ್ನು ತೀರಿಸಲು ಪಂಜಿನ ಸೇವೆಗೆ ಬಂದಿರುವ ಭಕ್ತಾದಿಗಳು ಹಸುಗಳನ್ನು ತಂದಿರುವ. ಇಲ್ಲಿಂದ ಮತ್ತೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಬೆಟ್ಟದ ಅರಸಮ್ಮ ದೇವಾಲಯ. ಇಲ್ಲಿಂದ ನಡೆದು ಹೋಗಬಹುದು, ಸ್ವಂತ ವಾಹನ ವಾಹನಗಳಿಂದಲೂ ಹೋಗಬಹುದು. ಸುಂದರವಾದ ಆನಂದವಾದ ಉಲ್ಲಾಸ ನೀಡುವ ಸುಂದರ ಪ್ರಕೃತಿಯ ನಡುವೆ ಸಾಗುವ ಈ ದೇವಾಲಯಕ್ಕೆ ಐತಿಹಾಸಿಕ ಇತಿಹಾಸವೇ ಇದೆ. ಮನದಲ್ಲಿ ನೆನೆದು ಹರಸಿ ಬಂದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಬೆಟ್ಟದ ಅರಸಮ್ಮ ದೇವಸ್ಥಾನದಲ್ಲಿ ಅಪಾರವಾದಂತಹ ನಂಬಿಕೆ ಪವಾಡವೇ ನಡೆಯುತ್ತಿದೆ. ಜಾತಿ ಭೇದವಿಲ್ಲದೆ ಮೇಲು ಕೀಳು ಎಂಬ ಪದವನ್ನು ಮರೆತು ಎಲ್ಲರೂ ಒಟ್ಟಿಗೆ ಸೇರಿ ಆಚರಣೆ ಮಾಡುವುದೇ ಜಾತ್ರೆಯ ವಿಶೇಷವಾಗಿದೆ. ಈ ಹಬ್ಬಕ್ಕೆ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಜನ ಬಂದು ಭಾಗವಹಿಸುವುದು ಒಂದು ವಿಶೇಷವಾಗಿದೆ ಹಾಗೂ ಅಚ್ಚರಿಯಾಗಿದೆ. ಇದನ್ನು ಮೊದಲ ಪೂಜೆ ಎಂದು ಕರೆಯಲಾಗುತ್ತದೆ. ಈ ಮೊದಲ ಪೂಜೆಯ ವಿಶೇಷತೆಯನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಮುಂದಿನ ಹಬ್ಬದ ಆಚರಣೆಗಳು ಹೇಗಿದೆ ಎಂಬುದನ್ನು ನಾವು ನೀವು ಎಲ್ಲ ನೋಡಿ ಕಣ್ಣು ತುಂಬಿಸಿಕೊಳ್ಳೋಣವೇ.
ಎಷ್ಟು ಒಂದು ಐದು ಸಾವಿರ ಜನ ಸೇರ್ತಾರಾ?
ದೊಡ್ಡ
ಉರ್ಜಿ ಅಂತಂದ್ರೆ ಏನು ಸರ್?
ಇದು ಓರ್ಗಳ ದೊಡ್ಡ ಎತ್ಗಳು ಕಟ್ಕೊಂಡು ಆಚಾರ್ಯ ಒಂದು ಹತ್ತಾಳು ಇಚ್ಚಾರ ಒಂದು ಹತ್ತಾಳು ಇಟ್ಕೊಂಡು ದೇವ್ರ ಮುಂಚೆನೆ
ಹಾಂ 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 ಓಡ್ಸ್ ಓಡಿಸೋದಾ?
ನೆಗಿಸೋದು.
ಹಾಂ, ಯಾವಾಗ ಅದು?
ಸಾಯಂಕಾಲ
ರಾತ್ರಿ ಹತ್ತು ಗಂಟೆ ಆಗುತ್ತಾ?
ಇಲ್ಲಿಂದ.
ಪಂಜದ ಸೇವೆಗೆ ಅಂತ ಬರೋದು ಸ್ವಾಮಿ.
ಹಾಂ, ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಶಾಂತಮ್ಮ ಅಂತ.
ಶಾಂತಮ್ಮ. ಯಾವ ಊರು?
ಇಲ್ಲಿ ದೊಡ್ಡಿಯವ್ರು, ಜಿಗ್ನೋಳ್ ದೊಡ್ಡಿಯವ್ರು ನಾವು. ಹಾಂ, ಎಲ್ಲ ಹಸ್ಗಳು ಹೊಡ್ಕೊ ಬಂದಿದ್ದೀವಿ ಕಣಪ್ಪ.
ಕರ್ಕೊಂಬಂದಿದ್ದೀರಾ? ಹಾಂ, ಹರಕೆ ಮಾಡಿಕೊಂಡು
ಹರಕೆ ಮಾಡ್ಕೊಂಡಿರ್ತೀವಿ ಹೊರ ವರ್ಷಕ್ಕೂ ಒಳ್ಳೆದಾರಿ ತಾಯಿಗೆ.
ಸುತ್ತಮುತ್ತ ಹಳ್ಳಿಯವರು ಬರ್ತಾರೆ. ಕ ಕನಕಪುರದಿಂದ ಬರ್ತಾರೆ ಸ್ವಾಮಿ, ಕನಕಪುರದಿಂದ ಈ ಕಡೆ ಮಳವಳ್ಳಿ ಫುಲ್ಲು.
ಕನಕಪುರದಿಂದನೂ ಬರ್ತಾರಾ ಹಸುಗಳು ನೋಡಿಕೊಂಡು?
ಹಾಂ, ಸುಮಾರು. ಹಾಂ.
ಹೌದಾ? ಓಕೆ.
ಮ- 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 ಮಳವಳ್ಳಿ
ಮಳವಳ್ಳಿ ಸೈಡು ಎಲ್ಲ ಸುತ್ತಮುತ್ತ ಹಳ್ಳಿ ಎಲ್ಲ ಬರ್ತಾರೆ ಸ್ವಾಮಿ.
ಹಳ್ಳಿ ಎಲ್ಲ ಬರ್ತಾರೆ.
ಬರ್ತಾರೆ.
ಹಾಂ.
ಹ್ಞೂ.
ಇನ್ನು.
ನಿಮ್ಮ ಹೆಸರು ಸರ್?
ವಿಜಯ್ ಕುಂದಾಪುರ.
ವಿಜಯ್ ಅಂತನಾ? ಈ ಹಸುಗಳನ್ನೆಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಮತ್ತೆ ಈ ದೇವಸ್ಥಾನಕ್ಕೆ ಕರ್ಕೊಂಬರ್ತೀರಲ್ಲ, ಅದರ ಉದ್ದೇಶ ಏನು? ಪಂಜೆಲ್ಲ ಹಚ್ಚುತ್ತೀರಲ್ಲ,
ಉದ್ದೇಶ ಉದ್ದೇಶ ಅಂದರೆ ಬೆಟ್ಟದರಸಮ್ಮನ ದೇವಸ್ಥಾನದಲ್ಲಿ ಈ ಪಶು ಪ್ರಾಣಿಗಳಿಗೆ, ದನ ಕರುಗಳಿಗೆ ಏನಾರು ಒಂದು ರೋಗ ರುಜಿನ ಬಂದರೆ ಇಲ್ಲಿ ಹರಕೆ ಮಾಡಿಕೊಂಡು, ನಿನ್ನ ಹರಕೆ ತೀರಿಸ್ತೀವಿ ಕಣಪ್ಪ, ಪಂಜಿನ ಸೇವೆಗೆ ಹೊಡ್ತೀವಿ ಹೊಡಿತೀವಿ ಅಂತ ಹರಕೆ ಮಾಡಿಕೊಂಡ್ರೆ ಇದು ಗುಣ ಆಯ್ತದೆ ಅಂತ ಪದ್ಧತಿ.
ಗುಣ ಆಗುತ್ತೆ. ಓಕೆ, ಇದು ಪದ್ಧತಿ ಮೊದಲಿಂದನೂ ಕಾಲದಿಂದನೂ.
ಪದ್ಧತಿ ಕಾಲದಿಂದ ಅದು ಸುಮಾರು ಪುರಾತನ ಕಾಲದಿಂದ ಅದು.
ಓಕೆ ಓಕೆ ಹ್ಞೂ.
ಆ ತಾಯಿ ನೆನ್ಸ್ಕೊಂಡು ಬರ್ತಾರೆ ಭಕ್ತಾದಿಗಳು. ಅವರ ಕೋರಿಕೆನ ತಾಯಿ ನೆರವೇರಿಸಿದಾಗ ಚುಚ್ಚಿ ಹರಕೆ ಕಟ್ಕೊಂಡಿರ್ತಾರೆ. ಹರಕೆ ಕಟ್ಕೊಂಡು ಚುಚ್ಚಿದಾಗ ಅದು ತೀರುತ್ತೆ,
ಚುಚ್ಚಿದಾಗ ನೋವೇನಾಗೋದಿಲ್ವಾ?
ಏನೂ ಆಗುದಿಲ್ಲ. ತಾಯಿ ಮಹಿಮೆ ಅದು.
ಮಹಿಮೆ.
ಹಾಂ, ನಮಗೂ ಒಬ್ರು ಚುಚ್ಬೇಕಾದ್ರೆ ಹೊರಗಡೆ ಭಯ ಆಯ್ತದೆ. ಅವ್ರು ತೀರ್ಥ ಹಾಕೋದ್ಮೇಲೆ ನಾವು ಚುಚ್ತಾ ಇದೀವಿ, ನಮಗೂ ಅರಿವು ಇರುವುದಿಲ್ಲ. ತಾಯಿ ಮಹಿಮೆ ಅದು.
ಎಷ್ಟು ದಿನ ಜಾತ್ರೆ ನಡೆಯುತ್ತೆ?
ಇದು ಮುಂದಿನ ಮಂಗಳವಾರ ದಿವಸ ದೊಡ್ಡ ಜಾತ್ರೆ ನಡೀತದೆ. ಇದು ಎಂಟು ದಿವಸ ಜಾತ್ರೆ, ಬುಧವಾರ ಗಂಟೆನೂ ನಡೀತದೆ ಸರ್.
ಹಾಂ ಹಾಂ. ಇವತ್ತೇ ಪ್ರಥಮ? ಇವತ್ತೇ ಪ್ರಥಮನಾ?
ಹಾಂ, ಈ ಊರ ಕುಟ್ರು ನಾವು.
ಓಕೆ. ಹಾಂ ಹಾಂ ಹಾಂ.
ಹಾಂ, ಇಲ್ಲ, ನಾವು ಸಾತೂರಲ್ಲಿ ಇರೋದು.
ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನಾ?
ಮಿಡಿ ಯಾರೆಲ್ಲ ನೀವೇನಾ? ಎಲ್ಲರಿಗೂ ಸೇರಿಸಿ ನಂಬರ್.
ಹೇಳು ಹೇಳು ಹೇಳು.
ಅಂತ ಬೆಟ್ಟದರಸಮ್ಮ ತಾಯಿಯವರಿಗೆ ನೈ ಮುಸ ಸಂಜೆ ಟೈಮಲ್ಲಿ ಇಲ್ಲಿಂದ ಮೆರವಣಿಗೆ ಹೋಗುವಾಗ ನಾವು ಹಿಂದಿನ ಕಾಲದಿಂದಲೂ ನಾವು ಬೆಳಕು ಮಾಡ್ಕೊಂಡು ಪಂಜಸ್ಕೊಂಡು ಅಮ್ಮನ ಅವ್ರಿಗೆ ಬೆಳಕನ್ನು ಮಾಡ್ಕೊಂಡು ನಾವು ಸಾಕ್ತಾ ಇದ್ದೀವಿ ಹಿಂದಿನಿಂದಲೂ.
ಮುತ್ತುರಾಜ್. ಹಾಂ, ಓ ಹೇಳಿ ಸರ್, ಹೇಳಿ.
ಈಗಲೂ ಅದನ್ನೇ ಮಾಡ್ತಾ ಇದ್ದೀವಿ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ವರ್ಷ ನಮ್ಮ ತಾತವ್ರ ಕಾಲದಿಂದನೂ ಮಾಡ್ತಾ ಇದ್ದಾರೆ ಸರ್, ಮುತ್ತಾದ ಕಾಲದಿಂದನೂ ಮಾಡ್ಕೊ ಬಂದಿದ್ದಾರೆ.
ತಾತ ಮುತ್ತಾತ ಕಾಲದಿಂದನೂ ಈ ಪದ್ಧತಿ ನಡ್ಕೊಂಬರ್ತಾ ಇದೆ.
ಪದ್ಧತಿ ಏನಿದೆ ಅದೇ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ಯಾವುದೇ ಥರದ ಏನಿಲ್ಲ. ನಮ್ಮ ಅಮ್ಮನ ಮಾಡಬೇಕು, ನಾವು ಕರ್ತವ್ಯ ಮಾಡ್ತಾ ಇದ್ದೀವಿ.
Thank you, ನಮಸ್ಕಾರ ಸರ್. ಹೆಬ್ಬಾರೆ ಅಂತ ಹೇಳ್ತೀರಲ್ಲ, ಇದ್ರ ವಿಶೇಷತೆ ಏನು?
ಸರ್, ಹೆಬ್ಬಾರೆ ಅಂದ್ರೆ ಇವಳು ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳಿ ಈ ದೇವ್ರ ಬೀದಿ ಅಂತ ಇದು ಅಲ್ಲಿಂದ ಬಂದು ಈ ಬೆಟ್ಟದ ಅರಸಮ್ಮನ ಕರ್ಕೊ ಬರ್ಬೇಕಾದ್ರೆ ಚಿಕ್ಕಮ್ಮ ದೊಡ್ಡಮ್ಮ ಇವರು ಬಂದು ಚಿಕ್ಕಮ್ಮ ದೊಡ್ಡಮ್ಮ ಅಂದ್ರೆ ಹೆಬ್ಬಾರೆ ಅಂತೇಳಿ ಈ ಹೆಬ್ಬಾರೆ ಗುಡ್ರು ಆ ಇದನ್ನ ಬಾರ್ಸ್ ಇದನ್ನ ಹಾರ್ಕೊಂಡು ಬಾರಿಸ್ಕೊಂಡು ಬಂದ್ರೆ ಆ ಅಮ್ಮನವರು ಬರೋದು ಹೊರಗಡೆ, ಇಲ್ಲ ಅಂದ್ರೆ ಬರಲ್ಲ.
ಹ್ಞೂ ಹಾಂ ಹಾಂ ಹಾಂ
ಮೊದಲನೇ ಪೂಜೆ ಮೊದಲನೇ ಪೂಜೆಯಿಂದ ದೊಡ್ಡಮ್ಮದ ಗೊಂಡ ಆಗೋ ತನಕ ಅಮ್ಮನವರು ಇರಬೇಕು.
ಹಾಂ
ಆ ಹೆಬ್ಬಾರೆ ಗುಡ್ರು ಕೂಡ ಯುಗಾದಿ ಚಂದ್ರನ ಗಂಟಲು ಕೂಡ ಮನೆಗೆ ಹೋಗಂಗಿಲ್ಲ. ನಿಯಮಬದ್ಧವಾಗಿರುವಂತ ಮಹಾತಾಯಿ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಹೇಳ್ತೀವಿ. ಅದನ್ನ ನಾವೆಲ್ಲ ರೂಢಿರುವಂತ ಜನ ಎಲ್ಲ ಏನ್ ಮಾಡ್ತಾರೆ, ಹೆಬ್ಬಾರೆ ಅಂತ ಹೇಳ್ತಾರೆ.
ಮೂರ್ತಿ ಮೂರ್ತಿ ಏನಿರಲ್ಲ.
ಅದರ ಮೂರ್ತಿ ಇಲ್ಲ.
ಹಿಂದೆ ಹಿಂದೆ ಕಂಚಿನ ಹೆಬ್ಬಾರೆ ಇತ್ತು. ಆ ಕಂಚಿನ ಹೆಬ್ಬಾರೆ ತನ್ನ ತಾಯಿ ಸೋಂಟನನ್ನು ಕೇಳಕ್ಕಾಗಲ್ಲ ಕಣಪ್ಪ ಅಂತ ಹೇಳ್ದ ಹಾಗೆ ಹಾಗೆ ಅನ್ನೋದು ಚರ್ಮದಲ್ಲಿ ಮಾಡಿದಂತ ಈ ಹೆಬ್ಬಾರೆಯನ್ನ ಬಾರಿಸ್ತಾ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಹಾಂ
ಈ ತಾಯಿ ರಾಜಬೀದಿನಲ್ಲಿ ಮೆರವಣಿಗೆ ಮಾಡ್ತಾ ಪ್ರತಿ ಮನೆ ಮನೆಗೂ ಕೂಡ ಅಚ್ಚಂದ ಹೋಗಿ ಅಚ್ಚಂದದಲ್ಲಿ ಆರತಿಯನ್ನ ಕೊಡ್ತಾ ಇರುವಂತದ್ದು ಮತ್ತು ಹೂವು ಅಂಬಾಳೆ ಕೊಡ್ತಾ ಇರುವಂತದ್ದು, ಅಲ್ಲಿ ಎರಡು ಹಣ್ಣು ಮತ್ತೆ ಎರಡಕ್ಕೆ ಕೊಡುವಂಥದ್ದು.
ಓಕೆ. ಹಾಂ
ಆ ಎರಡು ಹಣ್ಣು ಎರಡಕ್ಕೆಯನ್ನ ಆ ಹೆಬ್ಬಾರೆ ಗುಡ್ರುಗಳಿಗೆ ಹೆಬ್ಬಾರೆ ಗುಡ್ರುಗಳಿಗೆ ಕೊಟ್ಟು ಅದನ್ನ ಜೋಳಿಗೆಗೆ ತಗೊಂಡು ಬಂದು ಆ ದೇವ್ರ ಬೀದಿನಲ್ಲಿ ತಂದಿಲ್ಲ, ತಿನ್ನೋದಿಲ್ಲ.
ಹ್ಞೂ ತಿನ್ನೋದಿಲ್ಲ. ಹಾಂ
ಹಾಗಾಗಿ ಈಗ ಒಂದು ಪ್ರತಿ ಮನೆ ಮನೆಗೂ ಕೂಡ ಅಚ್ಚಂದವನ್ನ ಪ್ರಸಾದ ರೀತಿಯಲ್ಲಿ ಎಲ್ಲರೂ ಕೂಡ ಅದನ್ನು ಹಂಚುವಂತ ಕಾರ್ಯಕ್ರಮ ಕೂಡ ಆ ದೇವ್ರ ಬೀದಿನಲ್ಲಿ ನಡೀತದೆ. ಆ ಈ ಆರತಿ ಎತ್ತಿ ಅದನ್ನ ಎಲ್ಲರೂ ಕೂಡ ಮಾಡಿದಾಗ ಎರಡು ವೇಳೆ ಎಳ್ಳೆದೆಲೆ ಎರಡು ಬಾಳೆಹಣ್ಣನ್ನ ಕೊಡ್ತಾರೆ. ಆ ಜೋಳಿಗೆಗೆ ಅದನ್ನ ತಗೊಂಡು ಬಂದು ಹೆಬ್ಬಾರೆ ಹುಡ್ರು ಒಬ್ರು ದೇವ್ರ ಬೀ ದೇವ್ರ ಮನೆಗೆ ಹೋಗ್ತಾರೆ.
ಹಾಂ ಹಾಂ
ಆ ದೇವ್ರ ಮನೆ ಪ್ರಸಾದ ಇಟ್ಟು ಎಷ್ಟು ಜಾಸ್ತಿ ಆಗಿರ್ತದೆ ಅದನ್ನೆಲ್ಲನೂ ಕೂಡ ಪ್ರಸಾದ ಮಾಡಿ ಭಕ್ತಗಳಿಗೆ ಹಂಚುವಂಥ ಕೆಲಸ ಕೂಡ ಇದು ನಡೀತದೆ. ಇದು ಸಂಜೆ ರಾತ್ರಿ ಹನ್ನೊಂದು ಗಂಟೆಗೆ ಎಲ್ಲ ಉರ್ಜಿಗಳು ಊರಿಂದ ಬರ್ತದೆ.
ಹ್ಞೂ ಹ್ಞೂ
ಬಂದ ಮೇಲೆ ಚಿಕ್ಕಮ್ಮ ದೊಡ್ಡಮ್ಮ ಹೆಬ್ಬಾರೆಯನ್ನ ಬಾರಿಸ್ತಾ ಈ ಮೆರವಣಿಗೆ ಸುಮಾರು ಹೋಗ್ತಾ ಸಂಜೆ ಒಂದು ಹನ್ನೆರಡು ಒಂದು ಗಂಟೆ ರಾತ್ರಿಗೆ ಕರಗದ ಮನೆಗೆ ತಲುಪುವಂಥ ಕಾರ್ಯಕ್ರಮ ಇವತ್ತು ಆಗ್ತದೆ ಸರ್. ಇವತ್ತು ಇವತ್ತು ಇವತ್ತಿನ ಕಾರ್ಯಕ್ರಮ ಮೊದಲ ಪೂಜೆ ಅಂತ ನಾವು ಹೇಳ್ತೀವಿ, ಮೊದಲ ಪೂಜೆ ಅಂತ ಹೇಳಿ.
ವ್ಯವಸ್ಥೆ ಇವತ್ತು ಇವತ್ತಿಂದು. ಓಕೆ, ಅಂದರೆ ಇವ ಇದೇ ಮೊದಲು ಪೂಜೆ ಅಂತ.
ಈ ಈ ಗುಡ್ರ ಹೇಳೋದು ನಿಮಗೆ ಗುಡ್ರ ವಿಶೇಷತೆ ಅಂತೇಳಿ ನೋಡಿ, ಪ್ರತಿಯೊಬ್ಬರಲ್ಲೂ ಕೂಡ ಆ ಒಂದು ಜಾವನ ಮತ್ತೆ ಆ ಹೆಬ್ಬೆಟ್ರಾಯನ ಒಂದು ಪ್ರಸಾದ, ಬೆಟ್ಟದರ್ಶನ ಪ್ರಸಾದ ಹಣೆಯಲ್ಲಿ ಯಾವಾಗಲೂ ಕೂಡ ಇರ್ತದೆ, ಇಲ್ಲ ಅಂತ ನಾವು ಇರೋದಿಲ್ಲ.
ಓಕೆ, ತುಂಬ. ಹ್ಞೂ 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 ಓಕೆ.
ಅದರಲ್ಲಿ ಅದು ರಾಜಾಸ್ತ ಇರ್ತದೆ ಯಾವಾಗಲೂ ಕೂಡ. ಆ ಜವನನೂ ಕೂಡ ಅಷ್ಟೇ, ಆ ಅವರ ಒಂದು ಇದರಲ್ಲಿ ಏನು ಮಡಿ ಇದೆಯೋ ಆ ಮಡಿನಲ್ಲಿ ಇರ್ತದೆ. ಆ ಈ ಮಡಿ ಅಷ್ಟೇ ಪ್ರತಿ ಸಾರಿನೂ ಕೂಡ ಚೇಂಜ್ ಆಗ್ತಾ ಇರ್ತದೆ ಅದು.
ಓ, ಈ ಈ ವರ್ಷ ಹಾಕಿದ್ದು ಮುಂದಿನ ವರ್ಷ ಹಾಕೋದು.
ಅಲ್ಲಲ್ಲ ಅಲ್ಲ, ಪ್ರತಿ ದಿನ ಅಂದರೆ ಈ ಮೊದಲ ಪ್ರವೇಶ ಕ್ಲೋಸ್ ಇದು, ಮತ್ತೆ ತಟ್ಟ ಪ್ರವೇಶ ಬರೇ ಮಡಿ ಬಟ್ಟೆ, ದೊಡ್ಡ ಜನ ಮಡಿ ಕಡ ಕೊಂಡ ಇರ್ತದೆ.
ಹಾಂ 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 ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಕೊಂಡ ವಿಶೇಷ, ಆ ಕೊಂಡದ ವಿಶೇಷ ನೋಡೋಕೆ ಒಂದು ಆನಂದ.
ಹಾಂ ಹಾಂ
ಆ ತಾರ್ತಿ ಒಬ್ಬೊಬ್ಬರು ತಟ್ಟೆ ಆರತಿನೇ ಒಂದೊಂದು ಥರ ವಿಚ ಇದು ವಿಜೃಂಭಣವಾಗಿರ್ತದೆ.
ಹಾಂ ಹಾಂ ರಂಗೋಲಿ ಹ್ಞೂ ಹ್ಞೂ
ಅದನ್ನು ನಿಮಗೆ ಮುಂದೆ ಒಂದು ಹೇಳ್ತೀನಿ. ಈ ಹೆಬ್ಬಾರೆ ಗುಡ್ರನ ವಿಶೇಷತೆ ಈ ಥರ ಅಂತ ನಡೆಯುವಂತಹದ್ದು ಒಂದಿದು.
ಓಕೆ,
ಈ ಆರು ಜನರು ಕೂಡ ಈ ಒಂದು ತುಂಬ ಹೇಳ್ದಲ್ಲ, ಆ ಬೆಟ್ಟದ ಸಮಯ ಹೇಗೋ ಹಾಗೆ ಹೆಬ್ಬಾರೆ ಗುಡ್ರು ಅಷ್ಟೆ,
ತುಂಬ ಸಂತೋಷ.
ಅಷ್ಟು ವಿಶೇಷವಾದಂಥದ್ದು ಇರುವಂಥದ್ದು.
Thank you, thank you. ನಮಸ್ಕಾರ. ನಮಸ್ಕಾರ.
ಸರ್, ಇದ್ರ ವಿಶೇಷತೆ ಹೇಳ್ತೀರಾ ಸ್ವಲ್ಪ?
ಸರ್, ಇದು ವಿಶೇಷತೆ ಏನಂತಂದ್ರೆ ನೋಡಿ, ದೊಡ್ಡ ಗುಡ್ಡೆ ಅಂತ ಹೇಳಿ ಪ್ರಸನ್ನ ಅಂತ ಅವ್ರ ಹೆಸರು. ಹಿಂದೆ ಬೇರೆಯವರಿದ್ದು ಹಿರಿಯವರಿದ್ರು, ಅವರ ತದನಂತರ ಇವ್ರನ್ನ ತಾಯಿ ಬೆಟ್ಟದರಸಮ್ಮ ಹೆಬ್ಬೆಟ್ರೆ ತಗೊಂಡಿದ್ದಾರೆ. ಇವರು ದೊಡ್ಡ ದೇವ್ರ ಗುಡ್ಡೆ ಅಂತ ಹೇಳಿ, ಇವರು ಚಿಕ್ಕ ದೇವ್ರ ಗುಡ್ಡೆ ಅಂತ. ಇವರು ಆರು ಜನ ಸೇರಿ ಈ ಚಿಕ್ಕಮ್ಮ ದೊಡ್ಡಮ್ಮ ಅಂತ ನಾವು ಕರಿತೀವಿ. ಚಿಕ್ಕಮ್ಮ ದೊಡ್ಡಮ್ಮ ಅಂತ ಹೇಳಿ ಕರಗದ ಮನೆಯಲ್ಲಿ ಇಂದ ಬರ್ತಕ್ಕಂಥ ದೇವ್ರ ಬೀದಿನಲ್ಲಿ, ದೇವರ ಬೀದಿ ಅಂತ ಅಂತಲ್ಲ, ದೇವ್ರ ಮನೆ ಅಂತಿದೆ. ಆ ದೇವ್ರ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿ ಅಲ್ಲಿಂದ ಮೆರವಣಿಗೆ ಸುಮಾತ ಬರಬೇಕಾದ್ರೆ ಹೆಬ್ಬಾರೆ ಅಂತ ಆಗುತ್ತೆ. ಕರಗದ ಏನೊಂದು ದೇವ್ರ ಮನೆಯಿಂದ ಹೊರಗಡೆ ಬಂದ ತಕ್ಷಣ, ಚಿಕ್ಕಮ್ಮ ದೊಡ್ಡಮ್ಮ ಹೊರಗಡೆ ಬಂದ ತಕ್ಷಣ ಅವನ್ನ ಹೆಬ್ಬಾರೆ ಅಂತ ಕರಿತೀವಿ. ಹೆಬ್ಬಾರೆ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ ಅದು ಅಲಂಕಾರವನ್ನು ಮಾಡಿ ಅದನ್ನ ಬಾರಿಸುವಂಥದ್ದು. ಈ ಸೋಂಡನ ವಿಶೇಷತೆ ಏನು ಅಂದ್ರೆ, ದೊಡ್ಡಬ್ಬ ದೊಡ್ಡಬ್ಬ ಊರಿಗೆ ಮುಂಚೆ ನನ್ನಬ್ಬ ಅಂತ ಹೇಳಿ ಆ ಬಾರಿಸುವಂಥ ಆ ಸೋಂಡನ ಬಾರಿಸೋದೇ ಆ ವಿಶೇಷವಾದಂಥದ್ದು.
ಓ, ಸೌಂಡಲ್ಲಿ ಆ ಥರ ಬರುತ್ತಾ?
ಹೌದು, ದೊಡ್ಡಬ್ಬ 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 ಊರಿಗೆ ಮುಂಚೆಗೆ ನನ್ನಬ್ಬ ಅಂತ ಹೇಳಿ ಆ ತಾಯಿಯ ಸೋಂಡನ ಬಾರಿಸ್ತಾರೆ.
ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ. ಹಾಂ ಹಾಂ.
ಈ ಒಂದು ವಿಶೇಷತೆ ಹೆಬ್ಬಾರೆ ಅಂದರೆ ಆ ದೇವ್ರ ಮ ಬಿ ದೇವರ ಮನೆಯಿಂದ ಬರಬೇಕಾದ್ರೆ ಒಂದು ಅಲ್ಲಿ ನಾ ಒಂದು ಐದಾರು ಕಡೆ ಬರ್ತದೆ. ನೆಲಗುರ್ಜು ನೆಲಗುರ್ಜು ಅಂತಿದೆ, ನರಿಕಲ್ಲು ಅಂತಿದೆ, ಮತ್ತೆ ಉಯ್ಯಾಲ ಕಂಬ ಅಂತ ಇದೆ. ಒಂದೊಂದು ಇದಕ್ಕೆ ಬರಬೇಕಾದವರು ಕೂಡ ಒಂದೊಂದು ಥರ ಸೌಂಡ್ ಇರ್ತದೆ, ನಾದ ಒಂದೊಂದು ನಾದ ಇರ್ತದೆ. ಆ ನಾದಕ್ಕೆ ತಕ್ಕ ಹಾಗೆ ತಾಯಿ ಬೆಟ್ಟದ ಸಮಾನ ತನ್ನ ಹೆಜ್ಜೆಯನ್ನ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಆ ತಾಯಿ ನೀವು ನೋಡಿರ್ಬೇಕು, ವಾದ ಆಡ್ಕೊಂಡು ಬರ್ತಾ ಇರ್ತಾಳೆ. ಈ ಒಂದೊಂದು ಹೆಬ್ಬೆರೆನಲ್ಲಿ ಆ ಇಬ್ಬರು ಹೊಡ್ಕೊ ಬರ್ತಿದ್ದು ಒಂದೊಂದವು ಒಬ್ಬೊಬ್ಬರು ಹಿಡ್ಕೊಳ್ಳುವಂಥ ಒಂದು ಕೂಡ ಇರ್ತದೆ. ಇವರು ವಿಶೇಷ ಅಂತಂದ್ರೆ ಹೆಬ್ಬಾರೆ ಗುಡ್ರು ಈ ಏನು ನಮ್ಮ ಸಾರಥ್ಯದಿಂದ ನಮ್ಮ ಯುಗಾದಿ ಹಬ್ಬ ಚಂದ್ರ ನೋಡೋ ತನಕ ಮನೆಗೆ ಹೋಗಲ್ಲ. ಆಮೇಲೆ ಇವರ ಊಟದ ಪದ್ಧತಿ ಯಾವ ಇರ್ತದೆ ಅಂತಂದ್ರೆ ಪ್ರಸಾದ ಯಾವ ರೀತಿ ಸ್ವೀಕರಿಸೋದು, ಕಲ್ಲು ನೀರು ಕರಗತ್ತಿನಲ್ಲಿ ಪ್ರಸಾದ ಸ್ವೀಕರಿಸುವಂಥದ್ದು.
ಓ.
ಆ ಆ ಟೈಮ್ನಲ್ಲಿ ಯಾರೂ ಕೂಡ ಸದ್ದು ಮಾಡಬಾರ್ದು. ಆ ಪ್ರಸಾದದಲ್ಲಿ ಒಂದು ಸಣ್ಣ ಕಲ್ಲು ಆಗಲಿ ಒಂದು ಇದನ್ನೇನು ಸಿಕ್ತು ಅಂತಂದರೆ ಪ್ರಸಾದವನ್ನು ತಿನ್ನೋದಿಲ್ಲ.